ಉದ್ಯೋಗ ಖಾತ್ರಿ ನರೇಗಾ ಯೋಜನೆಯಲ್ಲಿ ಆರುನೂರ ಎಪ್ಪತ್ತು ಕೋಟಿ ಭ್ರಷ್ಟಾಚಾರ ಆಗಿದೆ. ಏಳುನೂರ ಎಪ್ಪತ್ತು ಜನರ ವಿರುದ್ಧ ಕ್ರಮಕ್ಕೆ ಆದೇಶ ಇದೆ ಎಂದು bjp ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ congress ವಿರುದ್ಧ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಗೆ ಇದ್ದ ಗಾಂಧಿ ಹೆಸರನ್ನು ಬದಲಿಸಿದ ಮೇಲೆ congress ಹೋರಾಟ ಮಾಡುತ್ತಿದೆ. congress ನವರಿಗೆ ರಾಮ ಹೆಸರು ಕೇಳಿದ್ರೆ ಬೆಂಕಿ ಬೀಳುತ್ತದೆ, ಅದೇ ಕಾರಣಕ್ಕೆ ವಿರೋಧಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ರಾಜ್ಯದಲ್ಲಿ congress ಗೆ ಜನ ನೂರ ಮೂವತ್ತಾರು ಸ್ಥಾನ ನೀಡಿದ್ರೂ ಸಹ ಸಿಎಂ ಅತಂತ್ರ ಸ್ಥಿತಿಯಲ್ಲಿ ಇದ್ದಾರೆ. ನಿತ್ಯ ಮಾಧ್ಯಮಗಳಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಚರ್ಚೆಯದ್ದೇ ಬರುತ್ತಿದೆ. ಯಾವುದೇ ಅಭಿವೃದ್ಧಿ ಕಾರ್ಯದ ಬಗ್ಗೆ ಚರ್ಚೆಯಾಗುತ್ತಿಲ್ಲ, ಹೊಸ ಯೋಜನೆಗಳ ಉದ್ಘಾಟನೆ ಆಗುತ್ತಿಲ್ಲ ಎಂದರು.
ಕರ್ನಾಟಕದಲ್ಲಿ ಸುಮಾರು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಬಹುಮತವನ್ನು ಹೊಂದಿರತಕ್ಕಂಥ ಒಂದು ಸರ್ಕಾರ ಮುಖ್ಯಮಂತ್ರಿ ಕುರ್ಚಿನೇ ಅಲುಗಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ, ಅಸ್ಥಿರವಾದಂಥ ಮುಖ್ಯಮಂತ್ರಿ ಕುರ್ಚಿ, ಆ ಸಂದರ್ಭದಲ್ಲಿ ಅದನ್ನು ಸರಿಯಾಗಿ ಸರ್ಕಾರವನ್ನು ನಡೆಸಲಾರದೆ ಇವತ್ತು ಒಂದು ಹೊಸ ನಾಟಕವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಇತ್ತೀಚೆಗೆ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಹಳೆ ಕಾನೂನಿಗೆ ಒಂದು ಹೊಸ ತಿದ್ದುಪಡಿಯನ್ನು ನಾವು ಮಾಡಿದ್ದೀವಿ. ಯಾವ ನರೇಗಾ ಯೋಜನೆ ಇತ್ತು ಅದನ್ನು ಎರಡು ಸಾವಿರದ ನಲವತ್ತೇಳರ ಏನು ವಿಕಸಿತ ಭಾರತ ಅಂತಕ್ಕಂಥ ಕಲ್ಪನೆ ಇಟ್ಕೊಂಡು ಕೇಂದ್ರ ಸರ್ಕಾರ ಯೋಜನೆಯನ್ನು ರೂಪಿಸಿದೆ. ಅಲ್ಲಿರ್ತಕ್ಕಂಥ ಹಲವಾರು ನ್ಯೂನತೆಗಳನ್ನು ಸರಿಪಡಿಸುವಂಥ ದೃಷ್ಟಿಯಿಂದ ಕಾನೂನಿಗೆ ಭಾಳಷ್ಟು ಬದಲಾವಣೆಯನ್ನು ತಂದಿದ್ದೀವಿ. ಅದಕ್ಕೆ ಪೂರಕವಾಗಿ ಆ ಕಾನೂನಿನ ಹೆಸರು ಕೂಡ ಇವತ್ತು ಬದಲಾವಣೆಯಾಗಿದೆ. ಹೀಗಾಗಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ congress ಪಾರ್ಟಿ ಒಂದು ಸಮರ್ಥ ಆಡಳಿತವನ್ನು ಕೊಡಲಾರದೆ ಕೇವಲ ಆ ಹೆಸರಿನ ಮೇಲೇ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂಡಿಸ್ಬೇಕಂತ ಹೇಳಿ ಒಕ್ಕೂಟ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಾರದೆ ಸಂಘರ್ಷಕ್ಕಿಳಿದಿರುವಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಿನ್ನೆ ನೋಡಿದಿರಿ ತಾವೆಲ್ಲ ಯಾವ ರೀತಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಟವೆಲ್ ಟವೆಲ್ ಸುತ್ತಕೊಂಡು ಹೋರಾಟ ನಡೆಸ್ತಾ ಇದ್ದರು. ಅಲ್ಲಿ ದೆಹಲಿಯಲ್ಲಿ ಕೂಡ rahul gandhi ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ತಲೆಗೆ ಟವೆಲ್ ಸುತ್ತಕೊಂಡು, ಬಹುಶಃ ಅವ್ರು ಪ್ರಾಕ್ಟೀಸ್ ಮಾಡ್ಕೋಬೇಕಾಗ್ತದೆ, ಇನ್ನು ಟವೆಲ್ ಟವೆಲ್ ಸುತ್ತಾಕೂ ಸರಿಯಾಗಿ ಬರ್ತಾ ಇಲ್ಲ ಅವ್ರಿಗೆ. ಹೀಗಾಗಿ ಇವತ್ತು ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಮಹಾತ್ಮ ಗಾಂಧಿ ಹೆಸರನ್ನು ತೆಗೆದು ಭಾಳ ದೊಡ್ಡ ಅಪರಾಧ ಮಾಡಿದರು ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಹೇಳ್ತಾ ಇದ್ರು, ಈ ನರೇಗಾ ಯೋಜನೆಯನ್ನು ಪೂರಾ ನಿಲ್ಲಿಸೇ ಬಿಟ್ಟಿದ್ದಾರೋ ಅಥವಾ ಇದರೊಳಗೆ ಏನೂ ಉಳಿದೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪಂಚಾಯತ್ ವ್ಯವಸ್ಥೆಯನ್ನು ಪೂರ ಬುಡಮೇಲು ಮಾಡಿದರು ಅನ್ನುವಂಥ ಆರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ತಮ್ಮ ಮೂಲಕ ರಾಜ್ಯದ ಜಿಲ್ಲೆಯ ಜನರ ಗಮನಕ್ಕೆ ತರುವಂಥದ್ದು ಏನಂದ್ರೆ, ಈ ಕಾನೂನು ಬದಲಾವಣೆ ಮಾಡುವಂಥ ಪ್ರಕ್ರಿಯೆ ನಮ್ಮ ಸರ್ಕಾರ ಬಂದಾಗ ಆಗಿಲ್ಲ. ಭಾಳ ಹಿಂದೆನೇ ಕಾನೂನುಗಳು ಬದಲಾವಣೆ ಆಗಿರುವಂಥದ್ದನ್ನು ತಾವು ಕಾಣ್ತೀರಿ. ಮಸೂದೆಗಳು ಬದಲಾವಣೆ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾವೆ. ಈ ಈ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ, ಇದು ಮೊದಲು ಯೋಜನೆ ಆಗಿತ್ತು. ಇದು ಯಾವಾಗ ಹತ್ತೊಂಬತ್ತು ನೂರ ಎಂಬತ್ತರಿಂದನೂ ಕೂಡ ಇದೊಂದು ಯೋಜನೆ ಇತ್ತು. ಆದರೆ ಅದನ್ನು ಎರಡು ಸಾವಿರದ ಐದರೊಳಗೆ ಕಾನೂನು ಅಂತ ಅವ್ರು ಮಾಡಿದರು. ಈ ಯೋಜನೆ ಮೊದಲು ಇತ್ತು, ಕಾನೂನು ಆಗೋಕ್ಕಿಂತ ಮೊದಲೇನೂ ಈ ಯೋಜನೆ ಇತ್ತು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು ಮೊದಲು, ಯಾವಾಗ ಹತ್ತೊಂಬತ್ತು ನೂರ ಎಂಬತ್ತರೊಳಗೆ. ಅದಾದ ಮೂರು ವರ್ಷ ಮೇಲೆ ಮತ್ತೆ ಹೆಸರು ಬದಲು ಮಾಡಿದ್ರು, ಭೂರಹಿತ ಉದ್ಯೋಗ ಖಾತ್ರಿ ಕಾರ್ಯಕ್ರಮ ಅಂತ ಮಾಡಿದರು. ಯಾರಿಗೆ ಭೂಮಿ ಇಲ್ಲ ಅವರಿಗೆ ಉದ್ಯೋಗ ಕೊಡ್ಬೇಕಂತೇಳಿ ಕಾರ್ಯಕ್ರಮವನ್ನು ಮಾಡಿದರು.